ಈ ಸ್ಥಳದಲ್ಲಿ ಚಿನ್ನದ ನಾಣ್ಯಗಳ ನಿಧಿ ಇದೆ ಎಂದು ಚಿನ್ನದ ನಾಣ್ಯಕ್ಕಾಗಿ ಭೂಮಿಯನ್ನು ಅಗೆಯುತ್ತಿದ್ದರು. ಕಟ್ಟಡವನ್ನು ವಿರೂಪಗೊಳಿಸುವಂತಹ ಕೆಟ್ಟ ಕೆಲಸಗಳನ್ನು ಮಾಡುತ್ತಿದ್ದರು. ಈ ಪವಿತ್ರ ಸ್ಥಳದ ಪಕ್ಕದಲ್ಲಿ ಶಾಲೆ ಇದ್ದರೂ ಸಹ ಕೆಲವರು ಅರಿತುಕೊಳ್ಳದೆ ಮೂತ್ರ ವಿಸರ್ಜನೆ ಮಾಡುತ್ತಿದ್ದಾರೆ. ಮತ್ತೆ ಕೆಲವರು ಧೂಮಪಾನ ಮಾಡುತ್ತಿದ್ದಾರೆ. ಇನ್ನಿತರರು ಈ ಸ್ಥಳದಲ್ಲಿ ಕಸವನ್ನು ಎಸೆಯುವುದರ ಮೂಲಕ ಸುತ್ತಮುತ್ತಲಿನ ಪರಿಸರವನ್ನು ಹಾಳು ಮಾಡಿದ್ದಾರೆ. ಅಲ್ಲದೆ ಮತ್ತಿತರರು ಮದ್ಯಪಾನ ಮಾಡುವ ಮೂಲಕ ಈ ಸ್ಥಳದ ಪವಿತ್ರತೆಯನ್ನು ಹಾಳು ಮಾಡಿದ್ದಾರೆ. ಈಗ ನೀವು ನೋಡುತ್ತಿರುವಂತಹ ಕಟ್ಟಡವನ್ನು ಇಟ್ಟಿಗೆ ಮಾಳಗಮ್ಮನ ಗುಡಿ ಅಥವಾ ಮಹಾಲಿಂಗಮ್ಮನ ಗುಡಿ ಎಂದು ಕರೆಯುತ್ತಾರೆ. ಈ ಗುಡಿಯು Mysuru ಜಿಲ್ಲೆಯ Nanjangud ತಾಲೂಕಿನ ಪುರಾಣ ಪ್ರಸಿದ್ಧ ಐತಿಹಾಸಿಕ ಸ್ಥಳವಾದ Kalale ಗ್ರಾಮದ ಶ್ರೀ ಲಕ್ಷ್ಮೀಕಾಂತ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿದೆ. ಹಿಂದೆ ಈ ಗ್ರಾಮವು ದಳವಾಯಿಗಳ ಆಳ್ವಿಕೆಗೆ ಒಳಪಟ್ಟಿದ್ದಂತಹ ಗ್ರಾಮವಾಗಿತ್ತು. ಈ ಗುಡಿಯು ಚಿಕ್ಕದಾದರೂ ಸಹ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಗುಡಿಯಾಗಿದೆ. ಕಾರಣ ಸಹಗಮನ ಪದ್ಧತಿಯ ಜೀವಂತ ಉದಾಹರಣೆಯ ಸಂಕೇತವಾಗಿದೆ. ಸಾಗಮನ ಪದ್ಧತಿ ಎಂದರೆ ಗಂಡ ಸತ್ತ ನಂತರ ಹೆಂಡತಿ ಅದೇ ಚಿತೆಯನ್ನೇರಿ ಪ್ರಾಣ ಅರ್ಪಿಸುವುದನ್ನು ಸತಿ ಸಹಗಮನ ಪದ್ಧತಿ ಎನ್ನುತ್ತಾರೆ. ಸರಳವಾಗಿ ಹೇಳುವುದಾದರೆ ಗಂಡನ ಶವವಿರುವ ಚಿತೆಗೆ ಹೆಂಡತಿ ಸ್ವಇಚ್ಛೆಯಿಂದ ತನ್ನ ಪ್ರಾಣ ಬಿಡುವುದನ್ನು ಸತಿ ಸಾಗಮನ ಪದ್ಧತಿ ಎನ್ನುತ್ತಾರೆ. ಈ Kalale ಗ್ರಾಮವನ್ನು ರಾಜ ಲಕ್ಷ್ಮೀಕಾಂತ ಒಡೆಯರು ಆಳುತ್ತಿರುತ್ತಾರೆ. ಅಧಿಕಾರದ ದುರಾಸೆಯಿಂದ ಕುಟುಂಬದಲ್ಲಿ ಒಳಜಗಳ ಉಂಟಾಗಿ ರಾಜ ಲಕ್ಷ್ಮೀಕಾಂತ ಒಡೆಯರನ್ನು ಕೊಲ್ಲಲಾಗುತ್ತದೆ. ಈ ದುರಂತ ವಿಷಯ ತಿಳಿದ ಲಕ್ಷ್ಮೀಕಾಂತ ಒಡೆಯರ ಪತ್ನಿಯಾದ ಲಿಂಗರಾಜಮ್ಮಣ್ಣಿಯವರು ಪತಿಯ ಜೊತೆಗೆ ಸಹಗಮನ ಮಾಡಿದರು. ಅದೇ ಸ್ಥಳದಲ್ಲಿ ಈ ಗುಡಿಯನ್ನು ಕಟ್ಟಲಾಗಿದೆ. ಸ್ಥಳೀಯರು ಈ ಗುಡಿಯನ್ನು ರಾಜಾರಾಣಿ ಗುಡಿ, ಮಾಳಿಗಮ್ಮನ ಗುಡಿ, ಮಹಾಲಿಂಗಮ್ಮನ ಗುಡಿ ಮತ್ತು ಇಟ್ಟಿಗೆಗಾರೆಯಿಂದ ಕಟ್ಟಿದ್ದರಿಂದ ಈ ಗುಡಿಯನ್ನು ಇಟ್ಟಿಗೆ ಮಾಳಗಮ್ಮನ ಗುಡಿ ಅಂತಲೂ ಕರೆಯುತ್ತಾರೆ. ಈ ಪವಿತ್ರ ಸ್ಥಳದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, ಧೂಮಪಾನ ಮಾಡಬೇಡಿ, ಮದ್ಯಪಾನ ಮಾಡಬೇಡಿ. ಈ ವಿಡಿಯೋದ ಮೂಲ ಉದ್ದೇಶ ಈ ಪವಿತ್ರ ಸ್ಥಳವನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಯವರಿಗೆ ಇದರ ಮಹತ್ವ ತಿಳಿದುಕೊಳ್ಳಲು ಅವಕಾಶ ಕಲ್ಪಿಸಿಕೊಡಿ ಎಂಬುದಾಗಿದೆ. ಈ ನೈಜ ಘಟನೆಯನ್ನು ಕೆಲವೊಂದು ಕಾಲ್ಪನಿಕ ಚಿತ್ರಗಳನ್ನು ಬಳಸಿ ವಿವರಿಸಲಾಗಿದೆ.